ಮಹಾಗಣಾಧಿಪತಯೇ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾತ್ ಶ್ರಾವಿಣಂ ತಿಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ಐದು. ಶ್ರೀ ಗುರುಭ್ಯೋ ನಮಃ. ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯಲ್ಲಿ ಧೂಪ್ ಎಂಬ ಗ್ರಾಮವಿದೆ. ಹಿಂದೆ ಅಲ್ಲಿನ ಚಾಂದ್ ಪಾಟೀಲ ಎಂಬ ಶ್ರೀಮಂತನಿದ್ದನು. ಅವರು ಒಮ್ಮೆ ಔರಂಗಾಬಾದಿಗೆ ಹೋಗುವಾಗ ತಮ್ಮ ಕುದುರೆಯನ್ನು ಕಳೆದುಕೊಂಡರು. ಅವರು ಬೇವಿನ ಮರದ ಕೆಳಗೆ ಕುಳಿತಿದ್ದ ಯುವ ಫಕೀರನನ್ನು ನೋಡಿ ಕುದುರೆಯ ಬಗ್ಗೆ ಹೇಳಿದಾಗ ಆ ತೇಜಸ್ವಿ ಬಾಲಕನು ಅದು ಹತ್ತಿರದ ಹಳ್ಳದ ಬಳಿ ಇದೆ ಎಂದು ಹೇಳಿದನು. ಕುದುರೆ ದೊರೆತಾಗ ಪಾಟೀಲರಿಗೆ ಸಂತಸವಾಯಿತು. ಅವರು ಮತ್ತೊಂದು ವಿಸ್ಮಯ ನೋಡಿದರು. ಫಕೀರನು ತನ್ನ ಸಟಕವನ್ನು ನೆಲಕ್ಕೆ ಹೊಡೆದಾಗ ಬೆಂಕಿ ಹೊರಟಿತು. ಮತ್ತೊಮ್ಮೆ ಹೊಡೆದಾಗ ನೀರು ಚಿಮ್ಮಿತ್ತು. ಇದರಿಂದ ಬಟ್ಟೆಯನ್ನು ನೆನೆಸಿ ತನ್ನ ಹುಕ್ಕ ಹೊತ್ತಿಸುತ್ತಿದ್ದನು. ಚಾಂದ ಪಾಟೀಲರ ಆತಿಥ್ಯ ಈ ಪವಾಡ ಪುರುಷನಿಗೆ ದೊರೆಯಿತು. ಫಕೀರನನ್ನು ಶಿರಡಿಗೆ ಅವರ ಮನೆಯ ಮದುವೆ ದಿಬ್ಬಣ ಜೊತೆ ಕರೆದೊಯ್ದರು. ಅಲ್ಲಿನ ಖಂಡೋಬಾ ದೇವಸ್ಥಾನದ ಬಳಿ ಇದ್ದ ಭಗತ್ ಮಹಳ್ಸಾಪತಿ ಯಾ ಸಾಯಿ ಎಂದು ಸ್ವಾಗತಿಸಿದರು. ಅಂದಿನಿಂದ ಸಾಯಿಬಾಬಾ ಹಳೆಯ ಮಸೀದಿಯೊಂದರಲ್ಲಿ ವಾಸಿಸತೊಡಗಿದರು. ಅವರೊಂದಿಗೆ ಕೆಲವು ಸಾಧುಗಳೂ ಇದ್ದರು. ಬಾಬಾ ಅವರು ತಮ್ಮ ತಲೆಗೂದಲನ್ನು ಉದ್ದವಾಗಿ ಬೆಳೆಸಿ ಕ್ಷೌರ ಮಾಡಿಸಿಕೊಳ್ಳುತ್ತಿರಲಿಲ್ಲ. ಬಾಬಾ ದಿನಚರಿ ಸಾಮಾನ್ಯರಿಗೆ ತುಂಬಾ ವಿಚಿತ್ರವಾಗಿತ್ತು. ಅವರು ವಿಶಾಲವಾದ ಹೂತೋಟ ಬೆಳೆಸಿದ್ದರು. ಆ ಸ್ಥಳವೇ ಇಂದು ಅವರ ಸಮಾಧಿ ಸ್ಥಾನವಾಗಿದೆ. ಭಾಯಿ ಕೃಷ್ಣಾಜಿ ಎಂಬ ಭಕ್ತರು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಆರು ತಿಂಗಳು ಶ್ರೀ ಸಾಯಿ ಅವರ ಸೇವೆ ಮಾಡಿದರು. ಇದರ ನೆನಪಿಗಾಗಿ ಅವರು ಗುರುಪಾದುಕೆಗಳನ್ನು ಪ್ರತಿಷ್ಠಾಪಿಸಿದರು. ಬೇವಿನ ಮರದ ಕೆಳಗೆ ಈ ಪಾದುಕೆ ಪ್ರತಿಷ್ಠಿತವಾಯಿತು. ಶಂಖ ಚಕ್ರ ಪದ್ಮ ಚಿಹ್ನೆಗಳನ್ನು ಸುತ್ತಲೂ ಕೆತ್ತಲಾಗಿದೆ. ಸಾವಿರದ ಒಂಬೈನೂರ ಹನ್ನೆರಡರ ಶ್ರಾವಣ ಹುಣ್ಣಿಮೆಯಂದು ಈ ಪ್ರತಿಷ್ಠೆ ನಡೆಯಿತು. ನಿತ್ಯ ಪೂಜೆ ಏರ್ಪಾಡಾಯಿತು. ಬಾಬಾ ಅವರು ಒಂದು ನಿಲುವಂಗಿ ಧರಿಸಿ ತಲೆಗೆ ಬಟ್ಟೆ ಸುತ್ತುಕೊಳ್ಳುತ್ತಿದ್ದರು. ದೇವರು ಬಡವರ ಗೆಳೆಯ ಎಂದೇ ಅವರು ಹೇಳುತ್ತಿದ್ದರು. ಬಾಬಾ ಅವರೊಂದಿಗೆ ಚಿಲುಮೆ, ಭಿಕ್ಷಾಪಾತ್ರೆ, ಕೋಲು ಸದಾ ಇರುತ್ತಿತ್ತು. ದಕ್ಷಿಣ ದಿಕ್ಕಿಗೆದುರಾಗಿ ಅಗ್ನಿಕುಂಡವನ್ನು ಸದಾ ಪ್ರಜ್ವಲಿಸುತ್ತಿದ್ದರು. ಇಂದಿಗೂ ಅದು ಆರಿಲ್ಲ. ಅವರು ಅಗ್ನಿಗೆ ಅಹಂಕಾರ ಮೋಹಗಳನ್ನರ್ಪಿಸುತ್ತಿದ್ದರು. ಅಂದಿನಿಂದ ಮಸೀದಿ ದ್ವಾರಕಾಮಾಯಿ ಎನಿಸಿದೆ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಐದನೇ ಅಧ್ಯಾಯವು ಮುಗಿಯಿತು.
ಶಿರಡಿಯಲ್ಲಿ ಕಾಣಿಸಿದ ದಿವ್ಯ ಗುರುವೇ, ಯೋಗಿರಾಜನೇ, ನಿನಗೆ ಸಾಟಿಯಿಲ್ಲ. ಶ್ರೀ ಸಾಯಿನಾಥಾಯ ನಮಃ.